ನಮಸ್ತೆ. ಇದು ಸಾಯಂಕಾಲ, ಭಾನುವಾರ ಸಾಯಂಕಾಲ ಹೂವು ಸಾಯಂಕಾಲದೊತ್ತೇ ಕೇಳ್ತಾ ಇದ್ದೀನಿ ನೋಡಿ. ಮೊಗ್ಗು ಸಾಯಂಕಾಲ ಕಿತ್ತಿದರೆ ಮೊಗ್ಗು ಕಿತ್ಬಿಟ್ಟು ಕಟ್ಟಿ ನಾವು ಒಂದು ಏರ್ಟೈಟ್ ಬ್ಯಾಗ್ ಡಬ್ಬಿಲಿ ಹಾಕಿ ಫ್ರಿಜ್ಜಲ್ಲಿಟ್ಟರೆ ಚೆನ್ನಾಗಿರುತ್ತೆ.
ಸ್ಟಾಪ್ ಮಾಡಿ ಒಂಥರ ಇದೆ.
ಇಲ್ಲಾಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಅರಳಬಿಟ್ಟು ಒಂಥರ ಆಗಿರುತ್ತೆ. ಅದರಿಂದ ನಾನು ವಿಡಿಯೋ ಮಾಡೋಕ್ಕಾಗಿ ಒಂದೆರಡು ಸರಿ ಆ ಥರ ಬಿಟ್ಟಿದ್ದೆ. ಸಾಯಂಕಾಲನೇ ಮೊಗ್ಗೆಲ್ಲ ಕಿತ್ಬಿಟ್ಟು ಅದಕ್ಕೆ ಇದು ಪನ್ನೀರ್ ಪತ್ರೆನೋ ಅಥವಾ ಮರ್ಗನೋ ದವನನೋ ಯಾವುದೋ ಒಂದು ಜೊತೆ ಕಿತ್ಕೊಂಡು ಹೋಗಿರ್ತೀನಿ. ಅದನ್ನು ಕಟ್ಬಿಟ್ಟು ಒಂದು ಏರ್ ಟೈಟ್ ಬ್ಯಾಗ್ ಇಡ್ತೀನಿ. ಸೋಮವಾರ ಶುಕ್ರವಾರ ಬಂದರೆ ಒಂದೆರಡು ದಿನದ ಸೇರಿಸಿಟ್ಟಿರ್ತೀನಿ.
ಬಿಸಿಲಿಗೆ
ಒಟ್ಟಿಗೆ ಸೋಮವಾರ ಶುಕ್ರವಾರ ಪೂಜೆಗಿರುತ್ತೆ ಅಂತ.
ಇವಾಗೇ ಕಿತ್ಬಿಟ್ಟು ಕಟ್ಟಿಟ್ಬಿಟ್ರೆ ಚೆನ್ನಾಗಿರ್ತವೆ.
ಫ್ರಿಜ್ಜಲ್ಲಿ ಆ ಥರ ಕಟ್ಟಿಡೋದ್ರಿಂದ ಎರಡು ಮೂರು ದಿನ ಫ್ರೆಶ್ ಆಗಿರುತ್ತೆ ಹೂವು, ಏನೂ ಆಗಲ್ಲ. ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಈ ಮಲ್ಲಿಗೆ ಮಾತ್ರ ಸಿಗ್ತಾಯಿದೆ. ದುಂಡು ಮಲ್ಲಿಗೆ ಆಗೋಯ್ತು. ದುಂಡು ಮಲ್ಲಿಗೆ ಎಲ್ಲ ಎಲೆ ಪ್ರೂನ್ ಮಾಡ್ಕೊಂಡು ಬಿಟ್ಟಿದ್ದೀನಿ ಗೊಬ್ಬರ ಕೊಟ್ಟು. ಈ ಸರಿ ನಾನು ಇದು ಕುರಿ ಗೊಬ್ಬರ ಕೊಟ್ಟಿದ್ದೀನಿ ಗಿಡಗಳಿಗೆ. ಯಾವಾಗಲೂ ಅದಕ್ಕೆ ಹೊರಪಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ವರ್ಮಿ ಕಾಂಪೋಸ್ಟ್ ಕೊಟ್ಟಿದ್ದೆ, ಈ ಸರಿ ಕುರಿ ಗೊಬ್ಬರ ಕೊಟ್ಟಿದ್ದೀನಿ. ಅದಲ್ಲದೆ ನೋಡಿ, ಭಾನುವಾರ ಸಾಯಂಕಾಲ ನಾನು ಏನಾದ್ರು ಲಿಕ್ವಿಡ್ ಕೊಡ್ತೀನಿ ಅಂದ್ನಲ್ಲ, ಕೊಟ್ಬಿಟ್ಟು ಆದಮೇಲೆ ಬಯೋ ಎಂಜಿಮ್ಮು ಎಲೆಗಳ ಮೇಲೆ ಸ್ಪ್ರೇ ಮಾಡ್ತಾಯಿದ್ದೀನಿ. ಇದು ಇಪ್ಪತ್ತು ಐದು ಲೀಟ್ರು ಸ್ಪ್ರೇ ಬಾಟ್ಲು. ಅದಕ್ಕೆ ನಾನು ಒಂದು ಹದಿನೈದು ಎಮ್ ಎಲ್ ಹಾಕ್ಕೊಂತೀನಿ. ಹದಿನೈದು ಎಮ್ ಎಲ್ ಹಾಕ್ಕೊಂಬಿಟ್ಟು ಹದಿನೈದಕ್ಕಿಂತ ಕಮ್ಮಿನೇ, ಅದು ನೋಡೋಕ್ಕೆ ಕಲರ್ ಇರಲ್ಲ, ಆದರೂ ಜಾಸ್ತಿ ಇರುತ್ತೆ. ಇದು ಹೋದ ವರ್ಷ ಮಾಡಿರೋದು ಬಯೋ ಎಂಜಿಮ್ಮು. ಅದನ್ನು ನಾನು ಈ ಥರ ಹಾಕ್ಕೊಂಬಿಟ್ಟು ಫಿಲ್ಟ್ರ್ ಮಾಡ್ಕೊಂಡು ಹಾಕ್ಕೋಬೇಕು. ಯಾವಾಗ್ಲೂ ನಾವು ಸ್ಪ್ರೇ ಮಾಡ್ಬೇಕಾದ್ರೆ ಮಾತ್ರ ಒಂದು ಸರಿ ಇಲ್ಲ ಎರಡು ಸರಿ ಫಿಲ್ಟ್ರ್ ಮಾಡ್ಕೊಂಡ್ರೆ ವಾಸಿ. ಆ ಫ್ರಿಡ್ ಫಿಲ್ಟ್ರ್ ಮಾಡ್ಕೊಂಡು ನಾನು ಗಿಡಗಳಿಗೆಲ್ಲ ಸ್ಪ್ರೇ ಮಾಡ್ತೀನಿ. ಸಾಯಂಕಾಲದೊತ್ತು ಮಾಡಿದ್ರೇ ಒಳ್ಳೆಯದು. ಸಾಯಂಕಾಲ ಮಾಡಿದರೆ ಬೆಳಗ್ಗೆವರೆಗೂ ಗಿಡಗಳು ಫ್ರೆಶ್ ಆಗಿರುತ್ತೆ. ಮಧ್ಯಾಹ್ನ ಎಲ್ಲ ಬಿಸಿಲಲ್ಲಿ ಇರುತ್ತಲ್ವ, ಸಾಯಂ ಇವನ್ನ ನಾವು ಸ್ಪ್ರೇ ಮಾಡೋದ್ರಿಂದ ಗಿಡಗಳೆಲ್ಲ ಎಲ್ಲ ಎಲೆಗಳ ಕಲರ್ ತುಂಬ ಚೆನ್ನಾಗಿರುತ್ತೆ. ಬಯೋ ಎಂಜಿಮ್ ನೀವು ಮಾಡೋದು ನಾನು ಆಗಲೇ ವಿಡಿಯೋಗಳು ಮಾಡಿ ಹಾಕಿದ್ದೀನಿ. ಆರೆಂಜು, ಆಮೇಲೆ ಮೋಸಂಬಿ, ನಿಂಬೆಹಣ್ಣಿಂದು, ಆಮೇಲೆ ಬಾಳೆಹಣ್ಣಿಂದು ಮಾಡ್ಬೋದು. ನಾನು ಬಾಳೆಹಣ್ಣಿಂದು ಮಾಡಿಲ್ಲ, ಯಾಕೆಂದರೆ ಬಾಳೆಹಣ್ಣು ಲಿಕ್ವಿಡ್ ಇರುತ್ತೆ, ಅದನ್ನೇ ಸ್ಪ್ರೇ ಮಾಡಿಬಿಡ್ತೀನಿ ನಾನು. ಅದಕ್ಕೆ ಎಮ್ ಜಿ ಬಯೋ ಎಂಜಿಮ್ ಮಾತ್ರ ಮಾಡಿಲ್ಲ. ಇವು ಮಾಮೂಲಿ ಲಿಕ್ವಿಡ್ ಮಾಡೋಕ್ಕಾಗಲ್ವಲ್ಲ, ಬೆಲ್ಲ ಕಲಸಿ ಆರೆಂಜು ನಿಂಬೆಹಣ್ಣು ಅದೆಲ್ಲ, ಅದರಿಂದ ಅವನ್ನ ಬಯೋ ಎಂಜಿಮ್ ಮಾಡ್ಕೊತೀವಿ. ಆಮೇಲೆ ಯಾವಾಗಾರು ನಿಂಬೆಹಣ್ಣು ಸಿಪ್ಪೆ, ಮೋಸಂಬಿ ಸಿಪ್ಪೆ ಇದ್ದರೆ ಅದನ್ನು ಸಣ್ಣಗೆ ಕಟ್ ಮಾಡಿ ಹೂವಿನ ಗಿಡಗಳಿಗೆ ಮಣ್ಣಲ್ಲಿ ಹಾಕೋದ್ರಿಂದನೂ ಸ್ವಲ್ಪ ಸ್ವಲ್ಪ ಹಾಕಬೇಕು. ಹೂವಿನ ಗಿಡಗಳಿಗೆ ಜಾಸ್ತಿ ಹುಳಿ ಅಂಶನ ಜಾಸ್ತಿ ಇಷ್ಟಪಡುತ್ತೆ. ಅದರಿಂದ ಅವನ್ನ ಯಾವಾಗಾರು ಗುಲಾಬಿ ಗಿಡ, ದಾಸವಾಳಕ್ಕೆ ಇಂಥವಕ್ಕೆ ಹೂವು ಬಿಡೋದಕ್ಕೆ ಮಾತ್ರ ನೀವು ಸಣ್ಣ ಸಣ್ಣ ಕಟ್ ಮಾಡಿ ಹಾಕೋದ್ರಿಂದ ಇರುವೆಗಳು ಸ್ವಲ್ಪ ವಾಸನೆಗೆ ಬರಲ್ಲ.
ಆಮೇಲೆ ಅದನ್ನು ಚೆನ್ನಾಗಿ ಕೊಳೆತ್ಬಿಟ್ಟು ಗೊಬ್ಬರ ಆಗುತ್ತೆ ನೋಡಿ.
ಇರುವುದು.
ಸಾಯಂಕಾಲ ಬಂದುಬಿಟ್ಟು ನಾನು ಅದನ್ನು ಭಾನುವಾರ ಸಾಯಂಕಾಲ ಬಯೋ ಎಂಜಿಮ್ಮು ಎಲೆಗಳ ಮೇಲೆಲ್ಲ ಸ್ಪ್ರೇ ಮಾಡ್ತೀನಿ. ಎಲೆ ಬಯೋ ಎಂಜಿಮ್ಮು ಇದ್ರ ಮೇಲೆ ಎಲ್ಲ ಎಲೆಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಸಾಯಂಕಾಲ ಎಲೆಗಳು ಗ್ರೀನ್ ಆಗಿರುತ್ತೆ, ಆಮೇಲೆ ಫ್ರೆಶ್ ಆಗುತ್ತೆ.
ಇದು ಹೂವು ಕಿತ್ತನೆ ಕಿತ್ತಿದೆ ಇನ್ನು.
ಆಮೇಲೆ ಬಯೋ ಎಂಜಿಮ್ ನೀರಲ್ಲಿ ಕಲಸಿ ಮಣ್ಣಲ್ಲಿ ಹಾಕ್ ಹಾಕಿದ್ರೂ ಚೆನ್ನಾಗಿ ಇದಾಗುತ್ತೆ. ನಾನು ಮಣ್ಣಲ್ಲೇನು ಹಾಕೋಕೆ ಹೋಗಲ್ಲ, ಯಾವ್ದಾದ್ರು ಲಿಕ್ವಿಡ್ ಕೊಟ್ಬಿಡ್ತೀನಿ. ನೀವು ಬೇಕಂದರೆ ಅದನ್ನು ಮಾಡ್ಕೋಬೋದು. ಆದರೆ ಒಂದು ಲೀಟ್ರಿಗೆ ಒಂದೇ ಎಮ್ ಎಲ್ ಹಾಕೋಬೇಕು, ಬಯೋ ಎಂಜಿಮ್ ಜಾಸ್ತಿ ಹಾಕೋಬಾರ್ದು ಮಣ್ಣಿಗೆ ಕೊಡೋದ್ರಿಂದ.
ತೋರ್ಸಿದು ಮಲ್ಲಿಗೆ ಗಿಡ ಎಲ್ಲ ಎಲ್ಲ ಕಟ್ ಮಾಡಿದ್ದೀನಿ.
ಇದನ್ನು ಅಷ್ಟೇ, ನೀವು ಸ್ಪ್ರೇ ಮಾಡಿ ಸ್ಪ್ರೇ ಮಾಡೋವಾಗ ಕೂಡ ಬಾಟ್ಲಿಗೆ ಆದಷ್ಟು ಕಮ್ಮಿನೇ ಹಾಕ್ಕೊಳ್ಳಿ.
ಎರಡು ಗಿಡ ಮೂರು ಗಿಡನು ಹೂವು ಆಗೋಯ್ತಲ್ಲ,
ಜಾಸ್ತಿ ಹಾಕ್ಕೊಂಡ್ರೆ ಗಿಡಗಳಿಗೆ ಏನಾರು ಹಾನಿ ಆಗುತ್ತೆ, ಕಮ್ಮಿ ಹಾಕ್ಕೊಂಡ್ರೆ ಏನೂ ಆಗೋಲ್ಲ. ನೋಡಿ, ಇವನ್ನೆಲ್ಲ ನಾನು ದುಂಡು ಮಲ್ಲಿಗೆಗಳು ಮೂರು ಗಿಡನೂ ಪ್ರೂನ್ ಮಾಡ್ಕೊಂಡಿದ್ದೀನಿ ಹೂವು ಬಿಟ್ಟಾದಮೇಲೆ.
ಇದು ಇನ್ನೂ ಹೂವನ್ನೇ ಬಿಟ್ಟಿಲ್ಲ.
ಇದು ಇನ್ನೂ ಹೂವು ಬಿಟ್ಟಿಲ್ಲ, ಡಬಲ್ ಪೆಟಲ್ ಇದು ಹೂವು ಬಿಟ್ಟಿಲ್ಲ, ಅದಕ್ಕೆ ಅದೇ ಥರ ಬಿಟ್ಟಿದ್ದೀನಿ. ಆದರೆ ಎಲೆಗಳೆಲ್ಲ ಸ್ವಲ್ಪ ಲೈಟ್ ಆಗಿದೆ, ಅದಕ್ಕೆ ಒಂದು ಕಬ್ಬಿಣದ ರಾಡ್ ಇಟ್ಟಿದ್ದೀನಿ. ಆ ಥರ ಕಬ್ಬಿಣದ ರಾಡ್ ಇಡೋದ್ರಿಂದನೂ ಕಬ್ಬಿಣಾಂಶ ಕೊರತೆ ಆದ್ರೇ ಆ ಥರ ಎಲೆಗಳು ಲೈಟ್ ಗ್ರೀನ್ ಆಗುತ್ತೆ. ನಾನು ಅದನ್ನು ಮಳೆ ಇಟ್ಬಿಟ್ಟು ತೋರಿಸಿದ್ದೀನಿ, ಆ ವಿಡಿಯೋನು ತೋರಿಸಿದ್ದೀನಿ ನಿಮಗೆ. ಸಾಮಂತಿಗೆ ಗಿಡದಲ್ಲಿ ಆ ಥರ ಆದಾಗ ಮಳೆಗಳು ದೊಡ್ಡ ದೊಡ್ಡ ಮಳೆ ತಂದಿಟ್ಟಿರೋದು. ಅದು ಆ ಥರ ಮಾಡ್ಕೊಂಡ್ರೆ ಕಬ್ಬಿಣಾಂಶ ಸಿಕ್ಬಿಟ್ಟು ನಿಧಾನವಾಗಿ ಎಲೆಗಳ ಕಲರು ಮಾಮೂಲಿ ಗ್ರೀನ್ ಆಗುತ್ತೆ. ಇದನ್ನು ಮಾಡ್ಕೋಬೋದು. ನನ್ನ ಹತ್ರ ಆವಾಗ ಕೆಲಸ ಮಾಡೋವಾಗ ಕಬ್ಬಿಣದ ರಾಡುಗಳೆಲ್ಲ ಕಟ್ ಮಾಡಿರೋ ತುಂಬ ಇದ್ವಲ್ಲ, ಅವನ್ನೇ ಜಾಸ್ತಿ ಇಟ್ಟಿದ್ದೀನಿ ನೋಡಿ. ಇದು ಎರಡು ಗಿಡ ಇರೋದಕ್ಕೆ ಬುಷಿಯಾಗಿ ಕಾಣುತ್ತೆ, ಈ ಕಡೆ ಪಕ್ಕ ಪಕ್ಕದಲ್ಲೇ ಇದೆಯಲ್ಲ. ಈ ಥರ ಎಲ್ಲ ಎಲೆಗಳ ಮೇಲೂ ಸ್ಪ್ರೇ ಮಾಡಿಬಿಟ್ಟು ಮನೇಲಿ ಇರೋಕ್ಕಾಗಲ್ಲ ಸಾಯಂಕಾಲ. ಅದನ್ನು ನಾವು ಮನೆ ಎಲ್ಲಿದೆಯೋ ಅಲ್ಲೊಂಚೂರು ನೆಲದ ಮೇಲೂ ಸ್ವಲ್ಪ ನೀರು ಹಾಕ್ಬಿಟ್ಟು ಹೋಗಿರ್ತೀನಿ ನಾನು. ಹೋಗಿ ಆದಮೇಲೆ ಮಿಕ್ಕಿದ ಕೆಲಸ ಅದನ್ನು ನಾನು ದಿನಚರಿ ಕೇಳಿದ್ದಾರೆ, ಅದನ್ನು ನಿಮಗೆ ಹಾಕ್ತೀನಿ ದಿನಚರಿ ವಿಡಿಯೋ. ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಷ್ಟು ಕೆಲಸ ಮಾಡ್ತೀನಿ, ಏನೇನು ಮಾಡ್ತೀನಿ, ಯಾವ ಟೈಮು ಅಂತೆಲ್ಲ ವಿಡಿಯೋ ತಪ್ಪದೆ ನೋಡಿ. ನೀವು ಆ ವಿಡಿಯೋ ಹಾಕಿದಾಗ ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ. ಇದನ್ನು ನಾನು ಇಲ್ಲಿ ನೋಡಿ ಅವೆರಡು ಲೈಜಿಲ್ ಬಾಟ್ಲು ಅದರಲ್ಲೂ ರಿಪಾಟ್ ಮಾಡ್ಕೊಂಡು ನಾನು ಕಾಸ್ಮೋಸ್ ಗಿಡ ಹಾಕಿದ್ದೀನಿ. ಅವು ಇನ್ನೂ ಚಿಕ್ಕ ಸಸಿ, ದೊಡ್ಡವಾದಾಗ ಚೆನ್ನಾಗಿರುತ್ತೆ. ಈ ಥರ ದಿನ ಒಂದೊಂದು ಕೆಲಸ ಮಾಡ್ತಾನೇ ಇದ್ದೀನಿ. ಇವಾಗ ಇದು ಅಡಿನಿಯಮು ಅಷ್ಟೇ, ಇಲ್ಲಿ ತಂದಾದಮೇಲೆ ಚೆನ್ನಾಗಿ ಹೂವು ಬಿಡ್ತಾ ಇದೆ. ದಿನ ಹೂವು ಒಣಗಿರೋದು ತೆಗೆದು ಬಿಡಬೇಕು, ತೆಗೆದ್ರೆ ಅವು ಚೆನ್ನಾಗಿ ಅವು ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ. ಒಣಗಿರೋ ಹೂವು ಗಿಡದಾಗಿದ್ದರೆ ನಾವು ತೆಗೆದ್ರೆ ಸರಿ ಹೋಗುತ್ತೆ. ಆಮೇಲೆ ಅಡಿನಿಯಮ್ ಅಂತೂ ತುಂಬ ಚೆನ್ನಾಗಿ ಬೆಳೀತಾ ಇದ್ದಾವೆಲ್ಲ. ಆಮೇಲೆ ಸುಗಂಧರಾಜನೂ ಮೊಗ್ಗಾಗಿದೆ, ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ಹೂವು ಬಿಟ್ಟಾಗ. ಸಿಂಗಲ್ ಪೆಟಲೆ, ಡಬಲ್ ಪೆಟಲೆ ಇನ್ನೂ ಹೂವು ಬಿಟ್ಟಿಲ್ಲ, ಲಾಲ್ಬಾಗಿಂದ ತಂದಿದ್ದು. ಇದು ಬೋನ್ಸಾಯಿ, ಅದನ್ನ ಮೇಲ್ಗಡೆ ತೆಗೆದಿಲ್ಲ, ಇದು ನನ್ನ ಮೊಮ್ಮಗ ತೆಗೆದಿರೋದು. ನಾನು ಚಿಕ್ಕೋನು, ನಾನು ಸ್ಪ್ರೇ ಮಾಡ್ತಿದ್ದೆ, ಅವನು ವಿಡಿಯೋ ಪೂ ಇದು ಗಾರ್ಡನ್ ಪೂರ್ತಿ ನಿಮಗೆ ಶೇರ್ ಮಾಡಿದ್ದಾನೆ. ಇದರಲ್ಲಿ ಪೂರ್ತಿ ಗಾರ್ಡನ್ ಅವನು ಎಷ್ಟು ನೀಟಾಗಿ ಎಲ್ಲ ಒಂದು ಕಡೆಯಿಂದ ಕರೆಕ್ಟಾಗಿ ಒಂದು ಕಡೆಯಿಂದ ಎಲ್ಲ ಕಡೆಯಿಂದನೂ ಬಂದ್ಬಿಟ್ಟು ವಿಡಿಯೋ ನಿಮಗೆ ಶೇರ್ ಮಾಡಿದ್ದಾನೆ ನೋಡಿ. ವಿಡಿಯೋ ಎಲ್ಲ ಗಿಡಗಳು ಕಾಣಿಸ್ತವೆ ಇವಾಗ ನಿಮಗೆ.
ಒಂದೊಂದು ರೀಪಾಟ್ ಮಾಡಿರೋವೆಲ್ಲ ಸ್ವಲ್ಪ ಡಲ್ ಇದ್ದಾವೆ. ಜಿರೇನಿಯಮು ನಾನು ಎಲ್ಲ ಎಲೆಗಳೆಲ್ಲ ತೆಗೆದ್ಬಿಟ್ಟು ರೀಪಾಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಅವು ಆ ಥರ ಕಾಣಿಸ್ತವೆ. ಆಮೇಲೆ ಇಲ್ಲೆಲ್ಲ ನಾನು ಅಲೋವೆರಾ, ಆಮೇಲೆ ರೋಡ್ ಸೈಡ್ ಈ ಕಡೆ ಸೈಡ್ ಬರುತ್ತಲ್ಲ ಅವೆಲ್ಲ ಇಟ್ಟಿರೋದು. ಆಮೇಲೆ ಇದು ಶಂಖಪುಷ್ಪ, ಅದು ಬ್ಲೂ ಕಲರು, ಇವಾಗ ಅಲ್ಲಿಟ್ಟಿದ್ದೀನಿ ಕಬ್ ಹಬ್ಲಿ ಅಂತ. ಇಲ್ಲೆಲ್ಲ ಮೆಕ್ಸಿಕನ್ ಪೆಟಿಯೋ ಪೆಟೋನಿಯಾ, ದಾಸವಾಳ, ಸೋ ಗಿಡಗಳು ಎಲ್ಲ ಮಿಕ್ಸ್ ಇದ್ದಾವೆ. ಆ ಥರ ಮಾಡ್ಕೊಂಡು ಇಟ್ಟಿದ್ದೀನಿ. ಏನೇನು ಗಿಡ ಇದ್ದಾವೆ ಅಂತ ನೀವೇ ನೋಡಿ ತಿಳ್ಕೊಳ್ಳಿ. ಇಷ್ಟು ಗಿಡ ಇದ್ದಾವೆ, ಇಷ್ಟು ಗಿಡಕ್ಕೂ ದಿನಾ ಸ್ಪ್ರೇ ಮಾಡಬೇಕು. ಬೇಸಿಗೆ ಇದ್ದರೆ, ಬೇಸಿಗೆ ಇಲ್ಲ ಅಂದ್ರೆಗಿನ ಆ ಕೆಲಸ ಇರೋಲ್ಲ. ಮಳೆಗಾಲದಲ್ಲಿ ಇಷ್ಟು ಕೆಲಸ ಇರೋಲ್ಲ, ಬೇಸಿಗೆಯಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಮಳೆಗಾಲದಲ್ಲಿ ಏನಂದರೆ ಮಳೆ ಬಂದು ಕೆಳಗಡೆ ಗಲೀಜಾಗಿರೋದು ಅದು, ಆಮೇಲೆ ನೀರು ಪಾಟಲ್ಲಿ ನಿಂತಿರೋದು ಅವನ್ನ ನೋಡ್ಕೋಬೇಕಾಗುತ್ತೆ. ಒಂದೊಂದು ಕಾಲದಲ್ಲೂ ಒಂದೊಂದು ಥರ ಕೆಲಸ ಇರುತ್ತೆ. ಅದನ್ನು ನೋಡಿಕೊಂಡು ನಾವು ಗಾರ್ಡನಲ್ಲಿ ಪ್ರತಿ ಇದರಲ್ಲೂ ಕೆಲಸ ಇರುತ್ತೆ, ಅವಾಗ ಮಾಡ್ಕೋಬೇಕು. ನೋಡಿ, ಸ್ಪ್ರೇ ಮಾಡ್ತಾ ಮಾಡ್ತಾ ಸಾಯಂಕಾಲನೇ ಆಗೋಗುತ್ತೆ, ಕತ್ಲಾಗೋಗುತ್ತೆ. ನಾನು ಮಾಡ್ತಾಯಿದ್ದೆ ಒಂದು ಕಡೆಯಿಂದ, ಅವನು ವಿಡಿಯೋ ಮಾಡಿದ್ದಾನೆ. ನೋಡಿ ಎಷ್ಟು ನೀಟಾಗಿ ಒಂದು ಕಡೆಯಿಂದ ಕರೆಕ್ಟಾಗಿ ಬಂದಿದ್ದಾನೆ. ನಾನು ಅಲ್ಲಿ ಸ್ಪ್ರೇ ಮಾಡ್ತಿದ್ನಲ್ಲ ಆ ಲೈನಿಂದ ಈ ಕಡೆ ಪೂರ್ತಿ ರೋಡ್ ಸೈಡ್, ಎರಡು ರೋಡ್ ಸೈಡು ಬಂದು, ಆಮೇಲೆ ಮಧ್ಯ ಮಧ್ಯ ನಾನು ಸಾಲುಗಳು ಮಾಡಿದ್ದೀನಲ್ಲ, ನಾಲ್ಕು ಸಾಲು, ಅವನ್ನು ತೋರಿಸಿದ್ದಾನೆ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ನನ್ನ ವಿಡಿಯೋಗಳಿಂದ ಏನಾದರೂ ಸ್ವಲ್ಪನಾದರೂ ಉಪಯೋಗ ಇದೆ ಅಥವಾ ವಿಡಿಯೋಗಳು ಇಷ್ಟ ಇದೆ ನೋಡ್ಬೋದು ಅಂತ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ವಿಡಿಯೋಗಳು ಹೆಂಗಿದೆ ಅಂತ ಕಮೆಂಟಲ್ಲಿ ಹೇಳಿದ್ರೆ ನನಗೆ ಅರ್ಥ ಆಗುತ್ತೆ. ನೀವು ನೋಡಿದವರು ತುಂಬ ಜನ ಇರ್ತಾರೆ, ಲೈಕ್ ಮಾತ್ರ ಇರಲ್ಲ. ನೀವು ಲೈಕ್ ಕೊಡೋದ್ರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ, ನಮಗೆ ಖುಷಿ ಆಗುತ್ತೆ. ಇನ್ನೂ ಒಂಚೂರು ಲೈಕ್ ಬಂದಿದೆ, ಮಾಡ್ಬೋದು, ಚೆನ್ನಾಗಿದೆ ನಮ್ಮ ವಿಡಿಯೋ ಅಂತ ನಮಗೊಂಥರ ಸಮಾಧಾನ ಆಗುತ್ತೆ. ಅದರಿಂದ ದಯವಿಟ್ಟು ನೋಡೋವಾಗಲೇ ವಿಡಿಯೋ ಲೈಕ್ ಕೊಡಿ. ನೋಡಿ ಇಲ್ಲಿ ಅದಾದ ರೋಡ್ ಸೈಡ್ ಆದ ತಕ್ಷಣ ಇಲ್ಲಿ ಗ್ರೋ ಬ್ಯಾಗ್ ಇಟ್ಟಿರೋದು. ಇಲ್ಲೆಲ್ಲ ನಾನು ಥರ್ಮಾಕೋಲ್ ಬಾಕ್ಸ್ ಇಟ್ಟಿದ್ದೆ, ನೆನಪಿರ್ಬೋದು ಹಳೆ ವಿಡಿಯೋ ನೋಡಿದವ್ರಿಗೆ. ಅವೆಲ್ಲ ತೆಗೆದ್ಬಿಟ್ಟು ಇವಾಗ ನಾನೆಲ್ಲ ಆ ಕಡೆ ಗ್ರೋ ಬ್ಯಾಗ್ ಬರಂಗೆ ಮಾಡಿದ್ದೀನಿ. ಆಮೇಲೆ ಈ ಕಡೆ ಎಲ್ಲ ಹಣ್ಣಿನ ಗಿಡ ಸಾಲು, ಅದಾದ ತಕ್ಷಣ ಗ್ರೋ ಬ್ಯಾಗ್ ಆದ ತಕ್ಷಣ ಹಣ್ಣಿನ ಗಿಡಗಳು, ದಾಳಿಂಬೆ, ಆಮೇಲೆ ಅಂಜೂರ, ಆಮೇಲೆ ನಿಂಬೆಹಣ್ಣು, ಆಮೇಲೆ ಎರಳಿಕಾಯಿ, ಎಲ್ಲ ಥರ ಗಿಡ ಇದ್ದಾವೆ ಅಲ್ಲಿ. ಇಲ್ಲಿ ಅವೆಲ್ಲ ಆದ ತಕ್ಷಣ ಇಲ್ಲಿ ಡ್ರ್ಯಾಗನ್ ಫ್ರೂಟೂ ಪಕ್ಕದಲ್ಲೇ ಇದೆ. ಹಣ್ಣಿನ ಗಿಡ ಒಂದೇ ಸಾಲು ಮಾಡಿದ್ದೀನಿ, ಮಾಡಿಬಿಟ್ಟು ಇನ್ನು ಜಾಸ್ತಿ ಆಗಿರೋವು ಆ ಸೈಡ್ ಇಟ್ಟಿದ್ದೀನಿ. ಡ್ರ್ಯಾಗನ್ ಫ್ರೂಟ್ ಮೇಲೊಂದು ಕಡೆ ಇಟ್ಟಿದ್ದೀನಿ, ಕೆಳಗೊಂದು ಇಡಬೇಕು, ಕೆಳಗೊಂದಿದೆ, ಕೆಳಗಿರೋದನ್ನ ನಾನು ಅದನ್ನು ಮೇಲಿಡಬೇಕು. ಇವೆಲ್ಲ ಅಂಜೂರ ಹಣ್ಣಿಂದು. ಅಂಜೂರ ಹಣ್ಣು ಒಂದು ಲೈನು, ಆ ಕಡೆ ಎರಡು, ಇನ್ನೂ ಒಂದು ಎರಡು ಇದ್ದಾವೆ, ಆರು ಇದೆ ಹಣ್ಣಿಂದು. ಆಮೇಲೆ ಇದು ಬಿಳಿ ನೇರಳೆ, ಅದೆಲ್ಲ ಆದಮೇಲೆ ಇವಾಗ ಚಿಗುರ್ತಾ ಇದೆ. ಇದು ಸಪೋಟೊ ಗಿಡ. ಆಮೇಲೆ ಇಲ್ಲೆಲ್ಲ ಸ್ಟ್ರಾಬೆರಿ, ಸ್ಟ್ರಾಬೆರಿ ಈ ಥರ ಪಿಲ್ಲರ್ ಮೇಲೆ ಎಲ್ಲ ಬರಂಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಸಪೋಟೊ ಗಿಡ ಜಾಸ್ತಿ ಬೆಳೆದಿರೋದಕ್ಕೆ ಅದಕ್ಕೆ ಒಂಚೂರು ನೆರಳಾಗುತ್ತೆ, ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ಟ್ರಾಬೆರಿ ಹೋಗುತ್ತೆ ಅಂತ ಆ ಥರ ಇಟ್ಟಿದ್ದೀನಿ. ಇಲ್ಲಿ ಎರಡು ಮಾವಿನ ಗಿಡ, ಸೀತಾಫಲ, ಆಮೇಲೆ ಕಿರುನೆಲ್ಲಿಕಾಯಿ ಗಿಡ ಅವೆಲ್ಲ ಇದ್ದಾವೆ. ಇದು ದ್ರಾಕ್ಷಿ ಬಳ್ಳಿ, ದ್ರಾಕ್ಷಿ ಬಳ್ಳಿ, ದ್ರಾಕ್ಷಿ ಬಳ್ಳಿ ಪಕ್ಕ ಅದು ಮಗ್ಗಳ ಬಳ್ಳಿ ಅಂತೇಳಿ ಚಟ್ನಿ ಮಾಡೋದು ತೋರಿಸಿದ್ನಲ್ಲ ಅದು.
ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಕಲ್ ಮೇಲೆ ಕಟಿಂಗ್ಸು, ಆಮೇಲೆ ಬೀಜ ಹಾಕಿರೋದು ಅವೆಲ್ಲ ಇಟ್ಟಿರ್ತೀನಿ. ಇವು ಚೇಪೆಕಾಯಿ ಕೂಡ ಇಲ್ಲಿ ಪಕ್ಕದಾಗ ಒಂದು ಡ್ರಮ್ಮಲ್ಲಿ ಒಂದು ಪಾಟಲ್ಲಿ ಎರಡು ಕಡೆ ಇದೆ. ಆ ಪಾಟಲ್ಲಿರೋಕ್ಕೂ ನಾನು ಪಾಟ್ಗಳು ಚಿಕ್ಕ ಚಿಕ್ಕ ಇಟ್ಟಿರ್ತೀನಿ, ಎರೆಹುಳ ಸೇವ್ ಆಗಲಿ ಅಂತ. ಆಮೇಲೆ ಬೇಸಿಗೆಯಲ್ಲಿ ಬೇಗ ಮಣ್ಣು ಒಣಗಬಾರ್ದು ಅನ್ನೋ ಎರಡು ಕಾರಣಕ್ಕೂ ನಾನು ದೊಡ್ಡ ಪಾಟಲ್ಲೇ ಚಿಕ್ಕ ಪಾಟ್ಗಳು ಇಡ್ತೀನಿ. ಅವ ನಮಗೆ ಜಾಗನೂ ಸೇವ್ ಆಗುತ್ತೆ, ಆ ಪಾಟ್ಗೂ ಎರೆಹುಳಕ್ಕೂ ಇದಾಗುತ್ತೆ. ಆಮೇಲೆ ಇವೆರಡೂ ನಾನು ರಿಪಾಟ್ ಮಾಡ್ಕೊಂಡೆ. ನೋಡಿ, ಸಾವಂತಿಗೆಗಳು ತುಂಬ ಚೆನ್ನಾಗಿ ಬೆಳೀತಾ ಇದೆ, ನೋಡಿರ್ಬೋದು. ಒಂದೊಂದು ಗಿಡ ದೊಡ್ಡದಾಗಿ ಬೆಳೆದಿದೆ, ಇನ್ನೊಂದೊಂದು ಗಿಡ ನಿಧಾನವಾಗಿ ಬೆಳೀತಾ ಇದೆ. ಅದನ್ನು ಮಾಡಿ ಆಗಲೇ ರಿಪಾಟ್ ಮಾಡಿ ಒಂದು ಒಂದೂವರೆ ತಿಂಗಳ ಮೇಲೆ ಆಗ್ತಾ ಬಂತು. ಇವಾಗ ಪರವಾಗಿಲ್ಲ, ಆದರೂ ಇನ್ನೂ ಎಲ್ಲದರಲ್ಲೂ ಮೊಗ್ಗಿಲ್ಲ. ಬರೋ ತಿಂಗಳಿಂದ ಮೊಗ್ಗು ಸ್ಟಾರ್ಟ್ ಆಗ್ಬೋದು. ಇಲ್ಲಿ ಒಂದೆರಡು ದಾಸವಾಳ ಇಟ್ಟಿದ್ದೀನಿ, ಯಾಕೆಂದರೆ ಗ್ರೀನ್ ನೆಟ್ ಕೆಳಗಡೆ ಇಟ್ಟರೆ ದಾಸವಾಳ ಬಿಸಿಲು ಬೇಕು, ಅದಕ್ಕೆ ಅಂಥವೆಲ್ಲ ತಗೊಬಂದು ಈ ಸೈಡ್ ಇಟ್ಟಿದ್ದೀನಿ. ಇಲ್ಲೆಲ್ಲ ಚಿಂತಾಮಣಿ ಚೆಂಡು ಹೂವು, ಕಣಗಲು ಹೂವು, ದಾಸವಾಳ, ಆಮೇಲೆ ಆ ಸೈಡ್ ಆ ಕಡೆ ಸೈಡು ತೊಂಡೆಬಳ್ಳಿ, ತೊಂಡೆಬಳ್ಳಿ ಮಾತ್ರ ಇದೆ. ಹೀರೆಕಾಯಿ ಇವಾಗ ಹಾಕಿದ್ದೀನಿ, ಅವು ಇನ್ನೂ ಇವಾಗ ಸ್ಟಾರ್ಟ್ ಆಗಿದ್ದಾವೆ. ತುಪ್ರಿ ಹೀರೆಕಾಯಿ ಹೀರೆಕಾಯಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸೋರೆಕಾಯಿನೂ ಹಾಕಿದ್ದೀನಿ, ಹಾಗಲಕಾಯಿನೂ ಹಾಕಿದ್ದೀನಿ. ಅವು ತುಂಬ ಲೇಟು ಜರ್ಮಿನೇಟ್ ಆಗೋದು. ಹಾಗಲಕಾಯಿ ಸೋರೆಕಾಯಿ ಮಾತ್ರ ತುಂಬ ಲೇಟು. ಆಮೇಲೆ ಪಡವಲಕಾಯಿ, ಇವು ಮೂರು ಬೇಗ ಜರ್ಮಿನೇಟ್ ಆಗಲ್ಲ, ಗಟ್ಟಿ ಬೀಜ, ಅದಕ್ಕೆ ನಿಧಾನವಾಗಿ ಬರ್ತವೆ. ಆಮೇಲೆ ಅಲೋವೆರಾ ಕಟಿಂಗ್ ಇಟ್ಟಿದ್ದೆಲ್ಲ ಎಕ್ಸ್ಟ್ರಾ ಇಟ್ಟಿದ್ವಲ್ಲ, ಅಲ್ಲೆಲ್ಲ ಪಿಲ್ಲರ್ ಮೇಲೆ ಇಟ್ಕೊಂಡಿದ್ದೀನಿ. ಅವು ಚಿಕ್ಕ ಚಿಕ್ಕ ಕವರು ಬ ಗ್ಲಾಸಲ್ಲಿ ಇಟ್ಟಿರೋದು ನಿಮಗೆ ವಿಡಿಯೋ ಮಾಡಿ ತೋರಿಸಿದೆ. ಇದೊಂದು ಥರ್ಮೋಕೋಲ್ ಬಾಕ್ಸ್ ಹೊಸ್ದಾಗಿ ಮಾಡಿರೋದು. ಅದರಲ್ಲಿ ಬದನೆ ಗಿಡ ಅವೆಲ್ಲ ಇದ್ದಾವೆ. ಅದರಲ್ಲಿ ನಾನು ಕಿಚನ್ ವೇಸ್ಟ್, ಗಾರ್ಡನ್ ವೇಸ್ಟ್ ಹಾಕಿ ಇಟ್ಟಿದ್ನಲ್ವ, ಅದೊಂದು ಬಾಕ್ಸ್ ತೆಗ್ದಿಲ್ಲ, ಇನ್ನೆಲ್ಲ ತೆಗೆದೆ. ಇವೆಲ್ಲ ಹೊಸವು ಇದು ಬದನೆ ಗಿಡಗಳು ಇವಾಗ ಸ್ಟಾರ್ಟ್ ಆಗಿದ್ದಾವೆ ಹೂವು, ಇನ್ನೂ ಕಾಯಿ ಬಿಡ್ತಾ ಇಲ್ಲ. ಇನ್ನೊಂದು ಕಡೆ ಪಾಟಲ್ಲಿರೋವೆಲ್ಲ ಕಾಯಿ ಬಿಡ್ತಾ ಇದ್ದಾವೆ. ಇಲ್ಲೆಲ್ಲ ರೋಜಾ ಗಿಡ, ಆಮೇಲೆ ರೈನ್ ಲಿಲ್ಲಿ, ರೈನ್ ಲಿಲ್ಲಿ ಕೂಡ ಇವಾಗ ನಾನು ಸಾಯಂಕಾಲದೊತ್ತು ಸ್ಪ್ರೇ ಮಾಡೋದಕ್ಕೆ ಒಂದೊಂದು ಹೂವು ಬರುತ್ತೆ, ನೋಡಿ ಖುಷಿಯಾಗುತ್ತೆ. ಆಮೇಲೆ ಬ್ರಹ್ಮಕಮಲ ಕೂಡ ಗ್ರೀನ್ ನೆಟ್ ಕೆಳಗಡೆ ಇಟ್ಕೊಂಡಿದ್ದೀನಿ, ಬಿಸಿಲಿಗೆ ಒಣಗೋಗುತ್ತೆ ಅಂತ. ಆಮೇಲೆ ಬಿಸಿಲು ಬರೋ ಜಾಗದಿಂದ ಮತ್ತೆ ನಾನು ದಾಸವಾಳ ಅವೆಲ್ಲ ಇಟ್ಕೊಂಡು ಈ ಥರ ಒಂದೇ ಕಡೆ ದಾಸವಾಳ ಇಟ್ಟಿದ್ನಲ್ಲ, ಇವಾಗ ಹಂಗಲ್ಲ, ಗ್ರೀನ್ ನೆಟ್ ಕೆಳಗಡೆ ಇರೋವು ಅಲ್ಲಿ ಗ್ರೀನ್ ನೆಟ್ ಕೆಳಗಡೆ ಆದಮೇಲೆ ಮಿಕ್ಕಿರೋ ಜಾಗದಾಗ ಯಾವಾಗ ಗಿಡ ಆ ಥರ ಅಡ್ಜಸ್ಟ್ ಮಾಡಿ ಅವಾಗವಾಗ ಚೇಂಜ್ ಮಾಡ್ತಾನೇ ಇರಬೇಕಾಗುತ್ತೆ. ಪಾಟ್ಗಳು ತೆಗೆದಿಡೋದು, ಅಲ್ಲೇ ಇಲ್ಲಿ ಇಲ್ಲದ ಇಲ್ಲಿ ಇಡೋದು ಬೇಕಾಗುತ್ತೆ. ಮಾಡ್ತಾಯಿದ್ದೀನಿ ಅದನ್ನು. ಯಾಕೆಂದರೆ ಬಿಸಿಲು ಬೇಕಾಗಿರೋವು ಬಿಸಿಲಿಗೆ ಇಡಬೇಕು, ನೆರಳು ಬೇಕಾಗಿರೋದು ನೆರಳಿಗೆ ಇಡಬೇಕು. ಆವಾಗ ನಾವು ಚೇಂಜ್ ಮಾಡಲೇಬೇಕಾಗುತ್ತೆ, ಒಂದೇ ಕಡೆ ಇಡೋಕ್ಕಾಗಲ್ಲ. ಮಳೆಗಾಲದಲ್ಲಿ ಬೇಕಾದ್ರೆ ನಾವೆಲ್ಲ ಒಂದೇ ಕಡೆ ಜೋಡಿಸ್ಬಿಟ್ಟು ನೀಟಾಗಿ, ಆದಷ್ಟು ಬೇಸಿಗೆಗಾಲದಲ್ಲಿ ಸ್ವಲ್ಪ ಗುಂಪಾಗಿ ಗಿಡಗಳು ಇಟ್ಕೊಂಡ್ರೆ ಬಿಸಿಲೂ ತಡೆಯುತ್ತೆ. ನೀವು ಮಳೆಗಾಲದಲ್ಲಿ ಸ್ವಲ್ಪ ದೂರ ದೂರಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಳೆ ನೀರೂ ನಿಲ್ದಂಗೆ ನೋಡ್ಕೋಬೇಕು, ಆವಾಗ ಆ ಥರ ಇರುತ್ತೆ. ನೋಡಿ, ಇಲ್ಲೆಲ್ಲ ಹೂವಿನ ಗಿಡ, ಹಣ್ಣಿನ ಗಿಡ ರೀಪಾಟ್ ಮಾಡಿರೋವೆಲ್ಲ ರೆಡಿ ಆಗ್ತಾ ಇದ್ದಾವೆ. ಆಮೇಲೆ ಬೀಜ ಇಟ್ಟಿರೋವು ಚೆನ್ನಾಗಿ ಬೀಜ ರಜ ಬ ಬೆಂಡೆಕಾಯಿ ಬೀಜ ಇಟ್ಟಿದ್ನಲ್ಲ, ಅವು ಜರ್ಮಿನೇಟ್ ಆಗ್ತಾ ಇದ್ದಾವೆ.
ದಾಸವಾಳ ಅಂತೂ ಮೂರ್ನಾಲ್ಕು ಕಡೆ ಚೇಂಜ್ ಮಾಡಿದ್ದೀನಿ, ಆದ್ರೂ ಇದೇ ಇಲ್ಲ. ಇಲ್ಲಿ ಮಧ್ಯ ಮಧ್ಯೆ ಖಾಲಿ ಇರೋದೆಲ್ಲ ನಾನು ರೀಪಾಟ್ ಮಾಡೋಕ್ಕೆ ತೆಗೆದಿಟ್ಟಿರೋದು. ಆಮೇಲೆ ಸ್ವಲ್ಪ ಬಿಸಿ ಅವತ್ತು ರೀಪಾಟ್ ಮಾಡಿದ ದಿನ ಒಂದೆರಡು ದಿನ ನಾನು ಇದಕ್ಕಿಡಲ್ಲ, ಬಿಸಿಲಿಗಿಡಲ್ಲ, ಅದಾದಮೇಲೆ ಇಡ್ತಿದ್ದೀನಿ. ಅರಶಿನ ಇಟ್ಟಿರೋದ್ರಲ್ಲಿ ಸೊಪ್ಪು ಹಾಕಿದ್ದೆ, ಅರಶಿನ ಮೊಳಕೆ ಬರೋಷ್ಟೊತ್ತಿಗೆ ಅದನ್ನು ಸೊಪ್ಪು ಬರ್ತಾಯಿದೆ. ಇವೆಲ್ಲ ಬದನೆ ಗಿಡಗಳು ಇವಾಗ ಅದು ರೀಪಾಟ್ ಮಾಡಿದ್ದು ನಾನು, ಅದಷ್ಟು ಚೆನ್ನಾಗಿ ಬಂದಿದೆ. ಆ ದೊಡ್ಡ ಗಿಡನೇ ರೀಪಾಟ್ ಮಾಡಿದ್ದೆ, ಅದು ಚೆನ್ನಾಗಿದೆ. ಆಮೇಲೆ ಈ ಕಡೆ ಇವೆಲ್ಲ ಹಳೆ ಗಿಡ, ಒಂದು ಐದು ಗಿಡ ಇದೆ ಹಳೇದು ಬದನೆಕಾಯಿ, ಜಾಸ್ತಿ ಇಲ್ಲ. ಇದರಲ್ಲೂ ಸ್ವಲ್ಪ ಹೂವಿನ ಬೀಜ, ಆಮೇಲೆ ಬದನೆ ಇದು ಬೆಂಡೆ ಬೀಜ ಎಲ್ಲ ಇಟ್ಟಿದ್ದೀನಿ. ಕರಿಬೇವಿನ ಗಿಡ ಎರಡಿದೆ, ಒಂದು ಬಕೆಟಲ್ಲಿ ಒಂದು ಪಾಟಲ್ಲಿ, ಅದು ಚೆನ್ನಾಗಿದೆ. ಇಲ್ಲಿ ನೋಡಿ ಹೊಸ ಇಟ್ಟಿರೋದು ಬೆಂಡೆ ಗಿಡ. ಇವೆಲ್ಲ ಮೊದಲು ಇವಾಗ ಕಾಯಿ ಚೆನ್ನಾಗಿದೆ. ಮೊದಲು ಸ್ವಲ್ಪ ಹುಳ ಬಂತು ಜಾಸ್ತಿ, ಇವಾಗ ಸ್ವಲ್ಪ ಚೇತರಿಸ್ಕೊಂಡು ಇದು ಅವು ತಡೆಯೋ ಶಕ್ತಿ ಬಂದ ತಕ್ಷಣ ಬ ಚೆನ್ನಾಗಾಗುತ್ತೆ. ನೋಡ್ಕೊಂಡು ಎಲೆಗಳು ಚೆನ್ನಾಗಿಲ್ಲದ್ದು ತೆಗಿಬೇಕು. ಇನ್ನು ಸಾಯಂಕಾಲ ಹೂವು ಕಿತ್ತಾದಮೇಲೆ ಅವನ್ನ ಕಟ್ಟಿದ್ದೀನಿ ನೋಡಿ, ಕನಕಾಂಬ್ರ ಆಮೇಲೆ ಮರ್ಗ ಹಾಕಿ ಕಟ್ಟಿದ್ದೀನಿ. ಒಂದಿನ ಮರ್ಗ, ಒಂದಿನ ದವನ, ಒಂದಿನ ಪ ಇದು ಪನ್ನೀರ್ ಪತ್ರೆ ಅಂತೀವಲ್ಲ ಅದು, ಯಾವ್ದ್ಯಾವ್ದು ಆಗುತ್ತೋ ಹಂಗೆ ಕಟ್ತಾಯಿದ್ರೆ ಬರೀ ಮಲ್ಲಿಗೆ ಹೂವು ಹಾಕಿ ಕಟ್ಟೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಲ್ಲ. ಈ ಥರ ಎಲ್ಲ ಕಲರ್ ಕಲರ್ ಆಗಿ ಚೆನ್ನಾಗಿ ಕಾಣುತ್ತೆ. ನಾನು ಶುಕ್ರವಾರ ಸೋ ಶನಿವಾರ ಭಾನುವಾರ ಇಟ್ ಎತ್ತಿಟ್ಬಿಡ್ತೀನಿ. ಆಮೇಲೆ ಸೋಮವಾರಕ್ಕೆ ಶುಕ್ರವಾರಕ್ಕೆ ಗುರುವಾರದ ದಿನ ಎತ್ತಿಟ್ಟಿರ್ತೀನಿ. ಸೊ ಶುಕ್ರವಾರಕ್ಕಾಗುತ್ತೆ. ಈ ಥರ ಡಿವೈಡ್ ಮಾಡ್ಕೊಂಡು ಮಾಡಿರೋದು. ಇದು ಶುಕ್ರವಾರ ಮಾಡಿರೋದು ಪೂಜೆ ನೋಡಿ. ಅಷ್ಟು ಹೂವು ನಾನು ಒಂದು ಸರಿ ವೈಟ್ ಕ ಗಣೇಶನಿಗೆ ಇಟ್ಟಿರೋದು, ಬರೀ ಬ ಮಲ್ಲಿಗೆ ಹೂವು ಕಟ್ಟಿದ್ದು ಅದೆಲ್ಲ ಹಾಕಿದ್ದೀನಿ. ಇಲ್ಲೊಂದು ಬಾಬಾಗೆ ಅದನ್ನು ಮಲ್ಲಿಗೆ ಹೂವು ಬರೀದೆ ಕಟ್ಟಿ ಹಾಕಿದ್ದೀನಿ. ಇನ್ನೊಂದು ಸರಿ ಯಾವಾಗಾರು ಮತ್ತೆ ಕಲರ್ಗೆ ಹಾಕಿ ಕಟ್ಟಿ ಅದನ್ನ ಇಡ್ತೀನಿ. ಈ ಥರ ಮಾಡ್ಕೊಂಡಿದ್ದೀನಿ ಪೂಜೆ. ಅದು ಮೇಲ್ಗಡೆ ಇವಾಗ ಕಟ್ಟಿದ್ದು ದಿಂಡು ಲಕ್ಷ್ಮಿಗೆ ಇಟ್ಟಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.